ಎಲ್ಲರಿಗೂ ನಮಸ್ಕಾರ. JK Jagattu YouTube ವಾಹಿನಿಯನ್ನು ನೋಡುತ್ತಿರುವ ನಮ್ಮ ಎಲ್ಲ ಸಹೃದಯಿ ವೀಕ್ಷಕರಿಗೆಲ್ಲರಿಗೂ ಸ್ವಾಗತ. ಇವತ್ತಿನ ಅಂತರಾಳಕ್ಕೊಂದು ಆಲೋಚನೆಗೆ ತಮಗೆಲ್ಲರಿಗೂ ಸ್ವಾಗತ. ಬನ್ನಿ. ಪ್ರಾರ್ಥನೆ ಹಾಗೂ ವಿಶ್ವಾಸ ಕಣ್ಣಿಗೆ ಕಾಣುವುದಿಲ್ಲವಾದರೂ ಅಸಾಧ್ಯವಾದದ್ದನ್ನು ಸಾಧಿಸುವ ಶಕ್ತಿ ಇದೆ. ಹಾಗಾಗಿ ಜೀವನದಲ್ಲಿ ತುಂಬ ವಿಶ್ವಾಸದೊಂದಿಗೆ ಮುನ್ನಡೆಯಬೇಕು. ಸಮಯವು ಯಾರೊಂದಿಗೂ ಹೊಂದಾಣಿಕೆ ಮಾಡಿಕೊಳ್ಳುವುದಿಲ್ಲ. ಅದಕ್ಕೆ ತಕ್ಕಂತೆ ನಾವೇ ಹೊಂದಿಕೊಂಡು ಮುಂದೆ ಸಾಗಿದಾಗ ಮಾತ್ರ ಯಶಸ್ಸು ನಮ್ಮದಾಗುತ್ತದೆ. ಯಶಸ್ಸು ಎಂಬುದು ಅಂತರಂಗಕ್ಕೆ ಪ್ರವೇಶಿಸಿ ಅಪ್ಪಿಕೊಳ್ಳುತ್ತದೆ. ಆದರೆ ಸೋಲು ನಮ್ಮನ್ನು ಒಬ್ಬಂಟಿಯನ್ನಾಗಿಸಿ ಬಿಡುತ್ತದೆ. ಸೋಲಿನ ಎಚ್ಚರಿಕೆಯೊಂದಿಗೆ ಬದುಕು ಸಾಗಿಸಬೇಕು. ಜೀವನದಲ್ಲಿ ದಾರಿ ಬದಲಿಸುವ ಸಂದರ್ಭ ಬಂದರೂ ಬರಬಹುದು, ಆದರೆ ಗುರಿ ಬದಲಾಯಿಸುವ ಸಂದರ್ಭ ಬರದಿರಲಿ. ಗುರಿಗೆ ತಕ್ಕಂತೆ ಸಿದ್ಧತೆಯೊಂದಿಗೆ ಮುನ್ನಡೆಯಬೇಕು. ಆಗಿ ಹೋದ ಅಚಾತುರ್ಯದಿಂದ ನಮ್ಮ ಮುಂದಿನ ದಿನಗಳ ಮೇಲಾಗುವ ಪರಿಣಾಮವನ್ನು ತಗ್ಗಿಸಲು ಕ್ಷಮೆಯಂಥ ಔಷಧಿ ಮತ್ತೊಂದಿಲ್ಲ. ಇವತ್ತಿನ ಈ ಅಂತರಾಳಕ್ಕೊಂದು ಆಲೋಚನೆ ತಮಗೆಲ್ಲರಿಗೂ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹಾಗೂ ಹೊಸದಾಗಿ ಯಾರಾದರೂ ನಮ್ಮ youtube ವಾಹಿನಿಯನ್ನು ನೋಡುತ್ತಿರುವವರು ತಪ್ಪದೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಒತ್ತೋದನ್ನು ಮರಿಬೇಡಿ. ಸರ್ವೇ ಜನ ಸುಖಿನೋ ಭವಂತು. ನಮಸ್ಕಾರ.